Hi friends, welcome back to my YouTube channel. ಇದು ರಶ್ಮಿಸ್ ವ್ಲಾಗ್ಸ್. ಇವತ್ತು ನಾನು ಊರಿಗೆ ಹೊರಡ್ತಾ ಇದ್ದೀನಿ, ಅಂದರೆ ಬೆಂಗಳೂರು ಹೊರಡ್ತಾ ಇದ್ದೀನಿ. ಮಳೆ ಅಂದರೆ ಮಳೆ ಫ್ರೆಂಡ್ಸ್, ನೋಡಿ ಹೇಗೆ ಬರ್ತಾ ಇದೆ ಮಳೆ. ಮಳೆ ಅಂದರೆ ಮಳೆ. ನೋಡೋಣ, ಟ್ರೈನಲ್ಲಿ ಕೂತಾದ್ಮೇಲೆ ಮತ್ತೆ ನಾನು ಸಿಗ್ತೀನಿ. ಬಂದು ರೀಚ್ ಆಗಿದ್ದೀವಿ ಇಲ್ಲಿ. ನಮ್ಮ ಪಾಪ ಬಂದಿದ್ದಾನೆ ಬಿಡೋದಕ್ಕೆ. ಇವತ್ತು ಮಳೆ ಇತ್ತು, ಅದಕ್ಕೋಸ್ಕರ ನಮ್ಮ ಪಪ್ಪ ಅಮ್ಮ ಎಲ್ಲ ಬಂದಿಲ್ಲ. ನಮ್ಮ ಅಣ್ಣ ಬಂದಿದ್ದಾರೆ, ರಫಣ್ಣ ಬಂದಿದ್ದಾರೆ ಬಿಡೋದಕ್ಕೆ. ಪಾಪ ಪಾಪು ಪಾಪು ಬರ್ತೀಯ ಹೋಗೋಣ? ಬರ್ತೀಯ ಹೋಗೋಣ ಊರಿಗೆ, ಮಾಮಿ ಮನೆಗೆ? ಆ ಇದಕ್ಕೆ ಏನಕ್ಕೆ? ಹಾಂ, ಪಪ್ಪ ಹೋದರು. ಪಾಪ ಪಪ್ಪ ಹೋದರು. ನೀ ಏನು ಮಾಡ್ತೀಯ ಇವಾಗ? ಪಾಪ ಪಾಪ ಪಪ್ಪ ಹೋದರು. ನಾವೇ ಮೂವರು ಹೋಗೋದು ಇವಾಗ. ಪಾಪ ವಿಂಡೋ ಸೀಟ್ ಇಲ್ಲ, ವಿಂಡೋ ಸೀಟ್ ಇಲ್ಲ. ಶಂಕರ, ಹಾಂ, ಹೊರಡ್ರಿ ಹೊರಡ್ರಿ ಹೊರಡ್ರಿ. ಬಾಯ್ ಮಾಮಿ. ಪಪ್ಪಿ ಕೊಟ್ಟಿಲ್ಲ ಮಾಮಿಗೆ. ಹ್ಞೂ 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 ಅಮ್ಮಗೆ ನಮಗೆ ಬೇಡ ಅಂತೆ. ಅತ್ತೆ ಇಲ್ಲಲ್ಲ, ತಡಿಯಮ್ಮ. ಪಾಪ ಹುಷಾರು ಹುಷಾರು. ಅಯ್ಯಪ್ಪ ದೇವ್ರೆ. ಬಾಯ್ ಮುದ್ದು. ಅಮ್ಮ ರಫೀಣ್ ಎಲ್ಲಿದ್ದಾರೆ ನೋಡಿ. ಅಲ್ಲೋಡು, ಇವತ್ತು ಖುಷಿಯಲ್ಲಿ ಕಳಿಸ್ಕೊಡ್ತಿದ್ದೇನೆ.
ನೀ ಅತ್ತೆ ಎಲ್ಲ ಮಾಮಿ ಕಳಿಸ್ತಾ. ಬಾಯ್ ಬಾಯ್ ರಫೀಣ, ಬಾಯ್ ಅಣ್ಣ, ಬಾಯ್. ಹ್ಞೂ ಬಾಯ್, ಹುಷಾರು. ರಫೀಣ, ಆರೋಗ್ಯ ಹುಷಾರು. ಹ್ಞೂ ಬಾಯ್ ಬಾಯ್. <laughs> ಇನ್ನು ಶುರು ಆಗತ್ತಣ್ಣ. ಇಲ್ಲಿ ಇಲ್ಲಿ ಅಮ್ಮು ಇಲ್ಲಿದ್ದಾಳಿದ್ದ. ಬಾಯ್. ಹ್ಞೂ. Welcome back friends. ನಾನು ನಿನ್ನೆ ರಾತ್ರಿ ನಮ್ಮೂರಿಂದ ಇಲ್ಲಿ ಬೆಂಗಳೂರಿಗೆ ಬಂದೆ. ಹಾಗೆ ಏನು ಮಳೆ ಅಂದರೆ ಅಷ್ಟು ಮಳೆ. ನಮ್ಮೂರಲ್ಲಂತೂ ಸಿಕ್ಕಾಪಟ್ಟೆ ಮಳೆ. ಬೆಳಗ್ಗೆ ರಾತ್ರಿ, ಬೆಳಗ್ಗೆ ರಾತ್ರಿ ಅನ್ನೋದಿಲ್ಲ, ಫುಲ್ ಡೇ ಚಚ್ಕೊಂಡು ಹೊಡಿತಿತ್ತು ಮಳೆ ಮಾತ್ರ. ತಲೆ ಎಲ್ಲ ಕೆಟ್ಟೋಗಿತ್ತು ನನಗಂತೂ. ಏನು ಮಳೆ ಮಳೆ ಮಳೆ, ಬೇಜಾರಿಸ್ಬಿಡ್ತು ನಮ್ಮೂರಲ್ಲಿ ಮಳೆ ಮಾತ್ರ. ಇವತ್ತು ಬಂದ್ವಿ, ಸ್ಕೂಲಿಗೆ ಕಳಿಸಿದ್ದೆ ನಮಗೆ ಟಿಫನ್ ಮಾಡ್ಕೊಂಡ್ಬಿಟ್ಟು ಹೋದ್ಲು ಇವತ್ತು. ಇಲ್ಲೇನಂತ ಮಳೆ ಇಲ್ಲ ಫ್ರೆಂಡ್ಸ್, ಆದರೆ ನಮ್ಮೂರಲ್ಲಂತೂ ಭಾರಿ ಮಳೆ. ಅವಾಗೆಲ್ಲ ನಾವು ರೈನ್ಕೋಟೆಲ್ಲ ಹಾಕ್ಕೊಂಡು ನೆನ್ಕೊಂಡು ಮಾಡ್ಕೊಂಡು ರೈನ್ಕೋಟ್ ಹಾಕ್ಕೊಂಡ್ರು ಆ ಕ್ಯಾಪಿಂದನೂ ಮುಖಕ್ಕೆಲ್ಲ ನೀರು ಬೀಳೋದು. ಅಷ್ಟೆಲ್ಲ ಇಟ್ಕೊಂಡು ನಮಗೇನು ಅವಾಗೆಲ್ಲ ಯಾವ ಸೀಮೆ ರಜೆನೂ ಬರ್ತಾಯಿರಲಿಲ್ಲ. ಇವಾಗಂತೂ ಎಷ್ಟು ರಜಾ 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 ಅಂದರೆ ಮಳೆ ಬಂದ ಕೂಡಲೇ ಮಕ್ಕಳಿಗೆ ರಜಾ. ನನ್ನ ಅಪ್ಪಗಂತೂ ಭಾರಿ ಖುಷಿಯಲ್ಲಿ, ನಮ್ಮ ಅಣ್ಣನ ಮಗನಿಗೆ, ಯಾಕಂದರೆ ಅಷ್ಟು ಖುಷಿ ಪಟ್ಬಿಟ್ಟಿದ್ದಾನೆ. ಇವಾಗ ಮಳೆ ಬರೋದಕ್ಕೆ ಎರಡೆರಡು ದಿನ ರಜಾ, ಎರಡೆರಡು ದಿನ ರಜಾ, ಖುಷಿ ಆಗ್ಬಿಟ್ಟಿದ್ದಾನೆ. ನಾವೆಲ್ಲ ಅವಾಗ ಹೆಂಗೆ ಸ್ಕೂಲ್ಗೆಲ್ಲ ಹೋಗ್ತಾ ಇದ್ವಿ. ಅವಾಗ ಎಷ್ಟೇ ಮಳೆ ಬರಲಿ ಏನೇ ಬರಲಿ ನಮಗೇನು ಯಾವುದೇ ರೀತಿಯಲ್ಲಿ ರಜೆ ಏನು ಸಿಗ್ತಾ ಇರಲಿಲ್ಲ. ರೈನ್ ಕೋಟ್ ಹಾಕ್ಕೊತಿದ್ವಿ. ಹಾಗೆ ನೆನ್ಕೊಂಡ್ಬಿಟ್ಟು ಮುಖ ಎಲ್ಲ ನೆನೀತಿತ್ತು ನಮಗೆ ಅವಾಗ. ನಾನು ನಮ್ಮಣ್ಣ ಒಟ್ಟಿಗೆ ಬರೋರು, ರೈನ್ ಕೋಟ್ ಹಾಕ್ಕೊಂಡು ಒಟ್ಟಿಗೆ ಬರ್ತಾಯಿದ್ವಿ. ನಿಜ ಅವಾಗಿಂದ ಲೈಫೇ ಒಂಥರ ಚೆಂದ ಇತ್ತು. ಅದೇ ಇವಾಗ ನೋಡಿದ್ರೆ ಅಪ್ಪಗೆ ಯಾವಾಗ ಕೇಳಿದ್ರೆ ನಾನು ಸ್ಕೂಲ್ಗೆ ಹೋಗಿದ್ದೇನೆ, ಇಲ್ಲ ಇವತ್ತು ಮಳೆ ಬರ್ತಿದ್ದಲ್ಲ ಮಮ್ಮಿ, ಅದಕ್ಕೆ ಇವತ್ತು ರಜೆ ಕೊಟ್ಬಿಟ್ಟಿದ್ದಾರೆ ಅಂತಾನೆ. ಕರೆಂಟ್ ಹೋಯಿತು. ಏನೋಪ್ಪ ಕರೆಂಟ್ ಹೋಗಲ್ಲ, ಏನೋ ಇವತ್ತು ಹೋಗಿದೆ. ಹಾಗೆ ಮತ್ತೇನು ಸಮಾಚಾರ ಫ್ರೆಂಡ್ಸ್? ಏನಿಲ್ಲ ಸಮಾಚಾರ, ಬೇಜಾರು. ಅಲ್ಲಿಂದ ಮನೆಯಿಂದ ಬರೋತ್ತಿಗೆ ಬೇಜಾರಾಗೋಗ್ಬಿಡುತ್ತೆ. 3 ಡೇಸ್ ಅಲ್ಲಿದ್ದಿದ್ದು ಅಲ್ಲಿಂದ ಇಲ್ಲಿಗೆ ಬರೋತ್ತಿಗೆ ಒಂಥರ ಬೇಜಾರಾಗೋಗ್ಬಿಡುತ್ತೆ. ಹಣೆಗೆ ಇಟ್ಟಿದ್ದೀನಿ, ಇಟ್ಟಿಲ್ಲ ಅಂತ ತಿಳ್ಕೊಳ್ಬೇಡಿ, ಎಲ್ಲೋ ಕಲರ್ ಇಟ್ಟಿದ್ದೀನಿ. ಕೆಲವ್ರು ಮತ್ತೆ ಹಣೆಗೆಲ್ಲ ಇಟ್ಟಿಲ್ಲ ಅಂತ ಅಂದ್ಕೊತಾರೆ. ಇಟ್ಟಿದ್ದೀನಿ ಯೆಲ್ಲೋ ಕಲರ್.
ಒಂಥರ ಇಲ್ಲಿ ಮಳೆ ಇಲ್ಲ ಅಂದ್ರೆ ಒಂಥರ ಚಳಿ ಇದೆ, ಅಲ್ಲಿ ಮಳೆನೂ ಇದೆ, ಚಳಿನೂ ಇದೆ. ಜಾತ್ರೆ ಮಾತ್ರ ಸಖತ್ತಾಗಾಯಿತು. ಒಂದು 25 ಮನೆಗೆ ಅಡುಗೆ ಮಾಡಿದ್ವಿ ನೋಡ್ರಿ. ನಮ್ಮಮ್ಮನೇ ಅಡುಗೆ ಮಾಡಿದರು. ಭಾರಿ ಚೆನ್ನಾಗಿ ನಡೀತು. ಮನೆಯಿಂದ ಬಿಟ್ಟು ಈ ಕಡೆ ಬರೋದಂದರೆ ಭಾರೀ ಬೇಜಾರು, ಮಂಡೆ ಕೆಟ್ಟು ಹೋಗುತ್ತೆ. ಇಲ್ಲಿಂದ ಹೋಗೋ ಟೈಮಲ್ಲಿ ಒಂಥರ ಖುಷಿ, ಆ ಕಡೆಯಿಂದ ಬರೋ ಟೈಮಲ್ಲಿ ಒಂಥರ ಬೇಜಾರು. ಬಿಟ್ಟು ಬರೋದಂದ್ರೇ ಒಂಥರ ಬೇಜಾರು. ಏನು ಮಾಡ್ತೀರಾ, ಹೆಣ್ಮಕ್ಳ ಜೀವನ ಇಷ್ಟೇ ಅಲ್ವಾ? ಜಾತ್ರೆ ಹೋದ್ವಿ, ಆದರೆ ಅಬ್ಬಾಬಾಬಾ, ಅದು ಯಾವ ಸೀಮೆ ಮಳೆ ಅಂದರೆ ನಿಜವಾಗ್ಲೂ ಮಂಡೆ ಎಲ್ಲ ಕೆಟ್ಟೋಯ್ತು. ಮಳೆ ಕಮ್ಮಿ ಆಗಲಿ, ಮಳೆ ಕಮ್ಮಿ ಆಗಲಿ ಅಂತ ಹೇಳ್ಬಿಟ್ಟು ಕಾದು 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 ಇಟ್ಟಿದ್ದು. ಮಳೆ ಅಂತೂ ಕಮ್ಮಿ ಆಗೋ ಭಾವೇ ಇಲ್ಲ. ಬೆಳಗ್ಗೆಯಿಂದ ಸಂಜೆ ತನಕ ಹೊಡೀತು, ಸಂಜೆಯಿಂದ ರಾತ್ರಿ ಇಡೀ ಚಚ್ಕೊಂಡು ಮಳೆ ಹೊಡೀತು, ಅಷ್ಟು ಮಳೆ. ಆದರೂ ಈ ಸತಿನೇ, ಸಾರಿ, ಈ ಸತಿ ಮಳೆಯಲ್ಲೇನಪ್ಪ ಏನಂದರೆ, ಯಾವಾಗ್ಲೂ ಮಳೆಗಾಲ ಜಾತ್ರೆಯಲ್ಲಿ 6 ಗಂಟೆಗೆ ಲಾಸ್ಟ್ ಮಾಡ್ತಾರಲ್ಲ ಅಂಗಡಿ ಎಲ್ಲ. ಆದರೆ ಈ ಸತಿನೇ ಅಂಗಡಿಯೆಲ್ಲ 7 ಗಂಟೆ ಆದ್ರೂ ಅಂಗಡಿಯೆಲ್ಲ ಓಪನ್ ಇತ್ತು. ಚೆನ್ನಾಗಿತ್ತು ನಿಜವಾಗ್ಲೂ. ಅಬ್ಬಾ, ತಾಯಿ ನೋಡಿಬಿಟ್ರೆ ಹಾಗೆ ಎದ್ದು ಬರಂಗೆ ಕಾಣೋದು ನಿಜ. ಏನೇ ಇದ್ರೂ ಅಲ್ಲಿ ಒಳ್ಳೆ ರೀತಿಯಲ್ಲಿ ಬೇಡ್ಕೊಂಡ್ಬಿಟ್ಟು ಬರ್ಬೇಕು. ಆವಾಗ ಒಳ್ಳೆ ರೀತಿ ಯಾವುದೇ ಆದ್ರೂ ಸಕ್ಸಸ್ಫುಲ್ ಆಗುತ್ತೆ. ಇವ್ರದ್ದೊಂದು ಶುರು ಇಲ್ಲಿ. ಹಾಗೆ ನಮ್ಮ ಪಾಪ ಬಂದಿದ್ದ ಅಲ್ಲಿ ನಮಗೆ ಬಿಡೋದಕ್ಕೋಸ್ಕರ ಎಲ್ಲ ರೈಲ್ವೆ ಸ್ಟೇಷನಿಗೆ. ಬಿಟ್ಟು ಹೋಗೋ ಟೈಮಲ್ಲಿ ಅವನ ಪಾಪ, ಮಾಮಿ ಅಲ್ಲೇ ಹಾಕಿದ್ದೀರ, ಬನ್ನಿ ಹೋಗೋಣ, ಮನೆಗೆ ಹೋಗೋಣ, ಬನ್ನಿ ಬನ್ನಿ ಅಂತ ಹೇಳ್ಬಿಟ್ಟು ಕರೀತಿದ್ದಾನೆ. ಅದಕ್ಕೆ ನಮ್ಮನ್ನು ಬಿಟ್ಟು ಹೋಗೋದಕ್ಕೆ ಮನಸ್ಸಾಗ್ತಾ ಇರಲಿಲ್ಲ. ಅಮ್ಮಗೂ ಕರಿತಿದ್ದ, ನನಗೆ ಕರಿತಿದ್ದ, ಬನ್ನಿ ಮಾಮಿ ಹೋಗೋಣ, ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು. ಒಂಥರ ಬೇಜಾರಾಗ್ತಿತ್ತು ಪಾಪ. ತುಂಬ ಆಸೆ ಮಾಡುತ್ತೆ ಪಾಪು ನಮ್ಮನ್ನು. ನಾವು ಅಷ್ಟೇ ಅಷ್ಟೇ ಆಸೆ ಮಾಡ್ತೀವಿ. ಬೇಜಾರಾಯಿತು ಬಿಟ್ಟು ಬರೋ ಟೈಮಲ್ಲಿ. ಅದು ಇಷ್ಟು ದಿನವೂ ನಮಗೆ ಬಿಟ್ಟು ಹೋಗೋ ಟೈಮಲ್ಲಿ ಅತ್ಕೊಂಡು ಹೋಗೋನು, ಇದೇ ಫಸ್ಟ್ ಅವನು ಅಳ್ದೇನೆ ಹೋಗಿರೋದು ಅಂದರೆ. ಹಾಗೇ ಮಾಮಿ ಬನ್ನಿ ಮಾಮಿ ಹೋಗೋಣ ಮನೆಗೆ, ಹೋಗೋಣ ಹೋಗೋಣ ಅಂತಿದ್ದಲ್ಲ, ಅವಾಗ ಒಂಥರ ಅಷ್ಟು ಬೇಜಾರಾಗ್ಬಿಡ್ತು ಪಾಪ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರೋ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ವಾಚ್ ಮಾಡಿ ಅಂತ ಹೇಳ್ಬಿಟ್ಟು ಕೇಳ್ಕೊತಾ ಇದ್ದೀನಿ. ಹಾಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.